ಪರಿಸರ ಪ್ರೇಮಿಗಳ.
Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ನಾನು ಡೈಲಿ ಲಾಗ್ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಇನ್ನು ಮುಂದೆ ಸ್ಟಾರ್ಟ್ ಮಾಡತ್ತೀನಿ. ಅದ್ರ ಸಂಬಂಧ ಸೊ ಮನೆ ಒಳಗೆ ಒಂದು ಸ್ವಲ್ಪ ಲೈಟಿಂಗ್ಸ್ ಚಲೋ ಇದ್ರೆ ಲಾಗ್ಸ್ ಚಲೋ ಬರ್ತಾವ, ಆಮೇಲೆ ಕ್ಲಾರಿಟಿನೂ ಚಲೋ ಇರ್ತೈತಿ, ವಿಡಿಯೋಸು ಚೆನ್ನಾಗಿ ಬರ್ತೈತಿ ಅಂತ ಹೇಳಿ ಇವತ್ತು ನಾವು ಲೈಟ್ಸ್ ತರಕ್ಕೆ ಹೊಂಟೀವಿ. ಆ್ಯಕ್ಚುಲಿ ನಾವು ಒಂದು ಸ್ವಲ್ಪ ಇದ್ರೊಳಗೆ ನೋಡೀವಿ ಆನ್ಲೈನ್ ಒಳಗೆ ಆನ್ಲೈನ್ ಒಳಗೆ ಬಟ್ ಅದು ಒಂದು ಸ್ವಲ್ಪ ಫೋರ್ ಫಿಫ್ಟಿ ಹಿಂಗೆ ತೋರ್ಸಾತೈತಿ. ಅದು ಟ್ವೆಂಟಿ ವ್ಯಾಟ್ ಐತಿ. ಆಮೇಲೆ ನಮ್ಮ ಮನೆ ಒಳಗೆ ಇರೋದು ಏಟ್ ವ್ಯಾಟೋ ಏನೋ ಐತಿ. ಸೊ ಅದ್ರ ಸಂಬಂಧ ಒಂದು ಸ್ವಲ್ಪ ಚಲೋದು ಕ್ವಾಲಿಟಿದು ಇದು ತೊಗೊಂಡು ಬಂದ್ರಾಯ್ತು ಅಂತ ಹೇಳಿ ಇಲ್ಲಿ ಎಷ್ಟೈತಿ ರೇಟ್ ಅಂತ ಕೇಳ್ಕೊಂಬರಾಕ ಶಾಪಿಗೆ ಹೊಂಟೀವಿ ನಾವು. ಸೊ ಅಲ್ಲಿ ಹೋಗಿ ನೋಡೋಣಂತ ಯಾವ ಥರ ಐತಿ ಅಂತ. ನಮ್ಗೆ ಆ್ಯಕ್ಚುಲಿ ಅದರದ್ದು ಜಾಸ್ತಿ ಐಡಿಯಾ ಇಲ್ಲ. ಫಾರ್ the first time ಇಷ್ಟೆಲ್ಲ ನೋಡಿ ತೊಗೊಳಕತ್ತಿದ್ದು. ಸೊ ಬರ್ರಿ ಹೋಗುನು, ಆಮೇಲೆ ಯಾವ ಥರ ಅದಾವು ಏನು ಎಲ್ಲನೂ ನೋಡೋಣಂತ. ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಇವಾಗ ಹೋಗುನ್ ಬರ್ರಿ. ಅಬ್ಬು ನಮ್ದು ಹಯಾಬುಜಾ ಬೈಕ್ ತಗೊಂಡ್ ಹೊಂಟೇವ್ ನೋಡ್ರಿ. ಹೆಂಗೈತಿ ಇದು? ಆ್ಯಕ್ಚುಲಿ ನನ್ನ ಬೈಕ್, ಅದನ್ನ ಒಂದ್ಸತಿನೂ ಹತ್ತಿ ಓಡಾಡಂಗಿಲ್ಲ.
ಫುಲ್ ಸ್ಟಾರ್ಟ್ ಆದ್ರ ಹಂಡ್ರೆಡ್ನಾಗ ಹೋಗ್ತೈತೆ ಗಾಡಿ.
ಒಂದ್ಸತಿ ಫುಲ್ ತೋರಿಸ್ತೀನಿ ತಡ್ರಿ ನಿಮಗ್. ಬಿಸಿಲಂತ್ರು ಹುಬ್ಳಿ ಒಳಗ ಬೆಂಕಿ ಐತಿ ಯಪ್ಪ, ಹೋಗಾಕ ಆಗಂಗಿಲ್ಲ. ಮಧ್ಯಾಹ್ನ ಹೊತ್ತು ಒಲ್ಲ ಒಲ್ಲ ಅನಿಸ್ಬಿಡ್ತೈತಿ. ಸೊ ಅಷ್ಟು ಬೆಂಕಿ ಅಂದ್ರ ಬೆಂಕಿ ಐತಿ. ನಲ್ವತ್ತು ಡಿಗ್ರಿ ಐತಂತ ನೋಡ್ರಿ. ನೀವ ಇಮ್ಯಾಜಿನ್ ಮಾಡ್ಕೋರಿ ಎಷ್ಟ್ ಇರ್ಬೇಕ ಅನ್ನೋದು.
ಇನ್ನ ನಮ್ ಕಾಲನಿ ಒಳಗ ಒಂದ್ ಹತ್ತು ಗಿಡ ಅದಾವ.
ಹಾ
ಹಂಗಾಗಿ ಈಗ ಒಂದು ಕಾಲನಿ ಅಷ್ಟೇ ಒಂದಿಟ್ಟು ತಮ್ಮ ಹೊರಗ.
ಹಾ
ಮತ್ತ್ ಮುಂದ್ ಹೋದ್ಕೂಡ್ಲೆ ಸುಡು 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 ಸುಡು. ಬಂತ ನೋಡ್ರಲ್ಲೇ,
ಹೋಗುನ್ ನೋಡ್ರಿ, ಬಿಸ್ಲಾಗ ಅಡ್ಡಾಡೋದಂದ್ರ ತ್ರಾಸ್.
ಬ್ಯಾಸರ ಆಗ್ಬಿಡತ್ತ ಮನುಷ್ಯ.
ಇವತ್ ಸಂತೆ ಐತ್ ನೋಡ್ ಮಂಗಳಾರ. ಇಲ್ಲೇ forty watt L E D ಬಲ್ಬಿಗೆ five fifty rupees ಹೇಳಾಕತ್ತಿದ್ರು. ಅದಕ್ಕೆ ಆನ್ಲೈನ್ ಒಳಗೆ ಫೋರ್ ಫಿಫ್ಟಿ ರುಪೀಸಿಗೆ ಇತ್ತು. ಸೊ ಆನ್ಲೈನ್ ಪರ್ಚೇಸ್ ಮಾಡಿದ್ರಾತ ಅಂತ ಹೇಳಿ ನಾವು ವಾಪಸ್ ಬಂದ್ವಿ. ನೋಡ್ರಿ ಇಲ್ಲೇ ಗೊಂಬಿ ನಿಧಿದಿದೆ. ಇಲ್ಲಿ ನೋಡ್ರಿ ನಮ್ಮ ಅಭಯ ಬರ್ಯಾಕತ್ತಾನ ಆಲ್ರೆಡಿ. ಭಾಳ ದಿನಗಳ ನಂತರ ಬರ್ಯಾಕತ್ತಾನ. ಯಾವ ಸಬ್ಜೆಕ್ಟ್ ಇದು?
E V S.
E V S ಬರ್ಯಾಕತ್ತಾನ ಅಂತ ನೋಡ್ರಿ. ಈಗಂತೂ ಶಾಲ್ ರಜಾ ಕೊಟ್ಟ ಅನ್ಸುಟ್ಟು ಬುಕ್ಕ ಇಡಂಗಿಲ್ಲ. ಹೋಮ್ವರ್ಕ್ ಕೊಟ್ಟಿದ್ರೇನ ಇದು ಹೋಮ್ವರ್ಕ್?
ಇಲ್ಲ.
ಯಾವಾಗ ಕೊಟ್ಟಾರ?
ಹ್ಮ್, ಈಗ ಕೊಟ್ಟಿಲ್ಲ ರಜದಾಗ.
ನೀನ ಮಾಡಾತೀಯ?
ಹ್ಮ್.
ಹೋಮ್ವರ್ಕ್ ಕೊಡ್ಲಿಲ್ಲ ನೀನ ಮಾಡಾತೀಯ?
ಹ್ಮ್.
ಇವ್ ನೋಡ್ರಿ ಎಷ್ಟ್ ಸಿನ್ಸಿಯರ್ ಅದ ನಮ್ಮ ಅಭಯ. ಒಂದ್ಸತಿ ಒಂದ್ ಮುಖ ನೋಡ್ಕೊಂಡ್ಬಿಡ್ರಿ.
ನಮ್ಮ ಕಾರ್ತಿಕ್ ಏನು ಮಾಡಾತನ ಅದನ್ನು ತೋರಿಸ್ತೀನಿ ತಡ್ರಿ ನಿಮ್ಗೆ. ನಮ್ಮ ಕಾರ್ತಿಕ್ನು ಓದಾತನ for the first time.
oh my God, Karthik ಓದಾಕಂತಾನ.
ಇವನು for the first time book ಹಿಡ್ದಾನ exam ಆದ್ಮೇಲೆ.
ಗ್ಲಾಸ್ನಾಗ
ಇಲ್ಲಿ ನೋಡ್ರಿ, ಇವಾಗ ಮತ್ತೆ ಜೀರಾ ತೆಗ್ದಾರ ಇವ್ರು. ನಿನ್ನೆ ತಗೊಂಬಂದಿದ್ರು ಸಮ್ಮರಿಗೆ. ಸೊ ಇವಾಗ ಮತ್ತೆ ಕುಡಿಯಾತಾರ. ನಿನ್ನೆ ಒಂದ್ ಸ್ವಲ್ಪ ಕುಡ್ದಾರ, ಇವತ್ತೊಂದ್ ಸ್ವಲ್ಪ ಕುಡಿಯಾತಾರ. ಏಟ್ ಬರದ್ರ ಏನ್, ಈಗಾಗ್ಲೇ ಮತ್ತೆ ಜೀರಾ ಕುಡ್ಯಾಕ್ ಬಂದಾರ. ಅಭಯ್ ನೋಡ್ರಿ ವೇಟ್ ಮಾಡಾತನ್ ಜೀರಾ ಕುಡಿಯಾಕ.
ಅದ ಫ್ರೀಸರ್ ಒಳಗೆ ಇಟ್ಬಿಟ್ಟೇವಿ, ಹಂಗಾಗಿ ಫುಲ್ ಐಸ್ ಆಗ್ಬಿಟ್ಟೈತು.
ಅವ ಕ್ಯಾಮ್ರಾದಾಗ ನೋಡಿದ್ರ ಸಾಕ, ಕ್ಯಾಮ್ರಾ ಬಂದ ತಕ್ಷಣ ಹಾಯ್ ಮಾಡ್ತಾನ ಅಭಯ್.
ಬರಬಲ್ತು ಯಾರ
ಅಭಯ.
ಸ್ವಲ್ಪ ಸ್ವಲ್ಪ ಕೂಡ ಅಂತಲೇ ಹಂಗಂದ್ರೆ ಫುಲ್ ಐಸ್ ಕ್ಯೂಬ್ ಆಗ್ಬಿಟ್ಟೈತು. ನಮ್ದು ಜೀರಾ ಪಾರ್ಟಿ ಸ್ಟಾರ್ಟ್ ಆಯ್ತು ಈಗ.
ಇವತ್ತ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಜೊತೆ ಗಿಡ ಹಚ್ಚಕಂತ ಹೇಳಿ ಹೋಗಿದ್ರ. ಅಲ್ಲಿ ಏನೇನೆಲ್ಲ ಫನ್ ಆಯ್ತು ಅನ್ನೋದು ಈ ವಿಡಿಯೋನಾಗ ಇರ್ತೈತಿ ನೋಡ್ರಿ.
ಇವತ್ತು ನಮ್ಮ ಜಗನ್ನಾಥ ಮೇಟಿಯವ್ರು ಏನೋ ಸಮಾಜ ಸೇವೆ ಮಾಡಕ್ ಕುಂತಾರ, ಏನ್ ಮಾಡಂತಾರ ಅಂತೇಳಿ ಡೋರ್ ತೆಗೆದು ತೋರಿಸ್ತೀವಿ ನೋಡ್ರಿ. ತೆಗೀರಿ ಸರ್ ಡೋರ್. ಇವತ್ತು ಪರಿಸರ ಪ್ರೇಮಿ ಜಗನ್ನಾಥ್ ಅವರು ಕಲ್ಗಟ್ಟಿಗೆ ಹೋಗಿದ್ದ ಅಲ್ಲ ತರಕ.
ಹಾ, ಕಲಘಟಗಿ ಅಂತೆಲ್ಲ ಹೋಗೋ ರೋಡ್ ಒಳಗೆ ಇದು ಸ್ನೇಕ್ ಗಿಡ ಅಂತಿದೆ.
ಸ್ನೇಕ ಹಾ ಬರ್ತಾವೇನದ್ರಾಗಿಂದ.
ಹಾ, ಇಲ್ಲ ಇಲ್ಲ,
ಕಾರ್ಮಿಕರ ದಿನಾಚರಣೆ ಎಲ್ಲಿಡಮ ಇವನ? ಈಗ ಹಿಡ್ಕ.
ಇದು ಪಪ್ಪಾಯಿ.
ಯಾವ್ದು ಪಪ್ಪಾಯ?
ಇದು ಇದು ಹ್ಮ್
ಪಪ್ಪಾಯ ಗಿಡ ಸಣ್ಣ ಮೂರು ಪಪ್ಪಾಯ ನೀವು?
ಅಲ್ಲ ಅಲ್ಲ, ಅಭಿ ಆತ.
ಹಾ,
ಎರಡು ದಾಸವಾಳ.
ಹ್ಮ್ ಎರಡು ದಾಸವಾಳ, ಒಂದು ಬಿಳಿ,
ದಸಳಾರು.
ಹ್ಮ್.
ಒಂದು ಬಿಳಿ, ಒಂದು ಕೆಂಪು.
ಮನಿಗ್ ಬಂದು ಕರ್ಕೊಂಡ ಇಲ್ಲೇ ಬಂದ.
ಇಲ್ಲೇನದಾವ ಬಕೆಟ್ಗಳು? ಬಕೆಟ್ನಾಗ ನೋಡೋದ?
ಅಣ್ಣ ಬಕೆಟ್ ದೊಡ್ಡ ದೊಡ್ಡ ಇವನು ತಂದಾನ.
ಶಬಾಷ್. ಇದು ಕೊಲೆ ಬಕೆಟ್ ಬೇರೆನೆ
ಇದು ಮನಿ ಒಳಗಡೆ ಇಡಕ್.
ಮೊನ್ನೆ ಒಳಗಿಡಕ ನೀವು.
ಹ್ಮ್ ಹದಿನಾರು ಇಂಚ್, ಹದಿನಾರು ಏನದು.
ಎಷ್ಟಿದೆ ಒಂದಕ್ಕ?
ಇದು two seventy plus two thirty plus seventy three hundred.
ಒಂದಕ್ಕ ಎಲ್ಲ ಸೇರಿ
ಹ್ಮ್ ಒಂದಕ್ಕೆ ಮುನ್ನೂರು.
ಒಂದಕ್ಕೆ ಮುನ್ನೂರ.
ಹ್ಮ್ ಮೂವತ್ತು.
ಇಷ್ಟು ಗಿಡ ತಂದ ನೋಡ್ರಿ ಜಗನ್ನಾಥ್. ಏನೋ ಹೊಸ ಗಿಡ ಕಂಡು ಹಿಡಿದ್ರಲ್ಲ ಹೋಲ್ ಮಾಡಕ. ಕರ್ಪೂರ ಹಚ್ಚದ
ಹ್ಮ್ ಮರಿನ್ ಟ್ಯಾಂಕಿ.
ಅಣ್ಣ ಇಂಪಾರ್ಟೆಂಟ್.
ಹಾಲು ಹೋಲ್ ಆತ ಅಲ್ಲ.
ಹಾ, ಅಲ್ಲೇ ಇಷ್ಟ ಆದ್ರೂ ನೋಡ್ಲಿ.
ಶಬಾಷ್. ಯಾರ್ದು ಐಡಿಯಾ ಅದ
ಅಣ್ಣ ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಾಗ ಇದ್ದ, ಆ ಟೈಮ್ನಾಗ ಐಡಿಯಾ ಬಂದ್ಬಿಡ್ತಾವ ಅವಂಗ.
ನಿನಗಂತ?
ಬಾತ್ರೂಮಲ್ಲಿ ಇದ್ದಾಗ.
ಹೆಂಗ್ ಹೋಲ್ ಡ್ರಿಲ್ಲಿಂಗ್ ಮಷಿನ್ ಇಲ್ಲ, ಹೋಲ್ ಹೆಂಗ್ ಹೊಡಿಬೇಕಂತ ನಾವು ಟೆನ್ಷನ್ ಆಗಿದ್ವಿ.
ಆ ವಿದ್ಯಾ ವಿದ್ಯಾ ಬಾಲನ್ಗ ಪಿಕ್ಚರ್ನ್ಯಾಗ ಇದು ಎಣ್ಣೆ ಒಳಗ ದೋಸೆ ಕರಿ, ಇದು ಏನದು ಪುರಿ ಕರಿಬೇಕಾರೆ ಐಡಿಯಾ ಬರ್ತೈತೆ ಆಕಿಗೆ.
ಇಲ್ಲಿ ನೋಡಿ, ಎಷ್ಟು ಚಂದ ಹೊರಗ್ಯಾವ.
ಹಂಗ ಇಲ್ಲಿ ನೋಡಿಲ್ಲ, ಇದು ಅರಸ್ಲಿ ಇದನ್ನ ಇದಕ್ಕೆ.
ಆರ್ಸ್ಲೇ ಎಲ್ಲ ಹೋಗ್ಕೋತಡಿ.
ಅಯ್ಯೋ,
ಹಾಕ್ಬಿಡು, ಬೇರೆ ಐತಲ್ಲ, ನಡ್ಬರ್ಕೊಂಡ್ ಹಾಕ್ಬಿಡು.
ಇಲ್ಲ ಐತಿ ನಡ್ಕಲ್ಲ.
ಶಬಾಷ್. ಇದು ಕೆಂಪು ಮಣ್ಣ ಅಲ್ಲ?
ಹ್ಮ್ ಚಲೋ ಮಣ್ಣ ಇದು. ಅಲ್ಲಿ ಐತಿ ಅದು ಮೊಹರಮ್.
ಹ್ಞೂ, ಮೊಹರಮ್ಮ.
ಈ ಇದು ಮೊಹರಮ್ ಅಲ್ಲಿದೆ, ಇದು ಇಲ್ಲಿದೆ, ಇದು ತೆಗ್ ತೆಗ್ದಿದ್ದು.
ಹ್ಞೂ,
ಯಾವ್ದು ಏನೋ ಗೊತ್ತಿಲ್ಲ, ಒಟ್ಟು ಕ್ವಾಲಿಟಿ ಮಾತ್ರ ಚಲೋ.
ಮಣ್ಣು ಮಾತ್ರ ಚಲೋ ಐತಿ,
ಹ್ಮ್ ಇದು ಗಿಡ ಹಚ್ಚಕ್ ಬರುತ್ತೆ.
ಕೆಂಪು ಮಣ್ಣು. ಬೆಳ್ದವಲ್ಲ ಮತ್ತೆ ಎಷ್ಟೊಂದು ಗಿಡ ಬೆಳ್ದವ. ಇದ ಚಂದ ಇತ್ತು ಗಾರ್ಡನ್ ಗಟ್ಟಲೆ. ಮತ್ತೆ ತರಕ್ ಹೋಗಿದ್ ನಾವು, ಸುಳ್ಳ ನೋಡಿದ್
ಮನಿ ಬಾಕಲಾಗಿಲ್ಲಲ್ಲ ಅದು.
ಹಂಗೆ ಉದ್ದಕ್ಕೆ ಬೆಳೆದಲ್ಲ ಬಿಡಿ ಅನ್ಬೇಕು ನೋಡು. ಇದ್ರೊಳಗ ಆರು ಹೋಲ್ಸ್ ಮಾಡೀವಿ. ಈಗ ನೆಕ್ಸ್ಟ್ ಮಣ್ಣು ಹಾಕ್ತಿವಿ. ಬರ ಮಣ್ಣು ಅಷ್ಟ ಹಾಕಿದ್ರ ಅದು ನೀರ್ ಜೊತೆ ಮಣ್ಣು ಹೊರಗೆ ಬರ್ತೈತಿ. ಹಂಗಾಗಿ ನಾವು ಅದಕ್ಕೊಂದು ಅರ್ಬಿ ಹಾಕಿ ಆಮೇಲೆ ಮಣ್ಣು ಹಾಕ್ಬೇಕಂತ ಹೇಳಿ ನಮ್ಮ ಜಗನ್ನಾಥ್ ಅವ್ರು ಅವ್ರು ಯೂಸ್ ಮಾಡುವಂಥ ಟವಲ್ ಕೊಟ್ಟಾರ. ಈ ಟವಲ್ನ ಇದ್ರೊಳಗೆ ಹಾಕಿ ಆಮೇಲೆ ಮಣ್ಣು ಹಾಕೋಣಂತ.
ಜಗನ್ನಾಥ್ ಇಷ್ಟು ದೊಡ್ಡ ಟವಲ್ ಯೂಸ್ ಮಾಡ್ತಾನ?
ದೊಡ್ಡದು ಸಣ್ಣದಾಗ್ಬಿಟ್ಟೈತಿ ಈಗ ಯೂಸ್ ಮಾಡಿ ಮಾಡಿ ಮಾಡಿ. ಹಾ, ನೆಕ್ಸ್ಟ್ ಇದ್ರೊಳಗೆ ಮಣ್ಣು ಹಾಕು ನಾವು. ಮುಗೀತು, ಸಾಕ ನೆಕ್ಸ್ಟ್ ಮಣ್ಣು ಇದಕ್ಕೆ. ಶೋ ಗಿಡ ಫಸ್ಟ್ ದೊಡ್ಡದಾಗ್ತಿರೋದ್ರಾಗ
ಹ್ಮ್ ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ತೆಗಂಗಿಲ್ಲ ನಾ, ಹಂಗಾಡ್ತಾರ.
ಏ ಇಲ್ಲ ಬರೀ
ಪ್ಲಾಸ್ಟಿಕ್ ಇದು ಆಗುತ್ತಲ್ಲ
ಪಾಪ ಗಿಡದ ಅಂಗಿ ಚಡ್ಡಿ ತೆಗೆದು ಬುಟ್ಟೆ ಗಿಡ ಕುಂತಾರೆ. ಇದಕ್ಕೆ ಎಷ್ಟು ಕೊಟ್ಟಿ ದೊಡ್ಡ ಗಿಡಕ್ಕೆ?
ಇದು ಇದು ತೊಂಬತ್ತು.
ಹಾ, ತೊಂಬತ್ತು ಒಂದ್ ಗಿಡಕ್ಕ?
ಹಾಂ, ಅದು ಡಿಪೆಂಡ್ ಅದ.
ಅಲ್ಲ, ಗಿಡದ ಮೇಲೆ ಡಿಪೆಂಡ.
ಹಾಂ, ಗಿಡದ ಮೇಲೆ ಡಿಪೆಂಡ್.
ಈ ಗಿಡಕ್ಕೆ ತೊಂಬತ್ತು ಕೊಟ್ಟಾನ.
ಹ್ಞೂ
ಶೋ ಗಿಡ ಸೇಮ್ ಬಾಳೆಹಣ್ಣಿನ ಗಿಡ ಇದ್ದಂಗೆ ಅದ,
ಹಾಂ, ಹಿಡ್ಕೊಳ್ಳೇನ ಕೆಳಗೆ?
ಅಷ್ಟ ಬೊಗ್ಸಿ ಬಗ್ಸಿ ಹಾಕಿದ್ರೆ ಮುಗೀತು.
ಎರಡು ಫಸ್ಟ್
ಇಂಥ ಕಲ್ಲು ಇರಬಾರ್ದು ಅದು, ಇದಾಗಲ್ಲ ಅವು.
ದೊಡ್ಡದು ಬೆಳೆಯಂಗಿಲ್ಲ ಚಂದ.
ಬಿಡು, ಎತ್ತಿಡಕ್ಕೆ ಆಗಂಗಿಲ್ಲ ಅವು.
ಸಡನ್ ಆಗಿ ಐಡಿಯಾ ಅದಕ್ಕೆ ಬಂದ್ ಜಗನ್ನಾಥ್ ನಿಂಗ?
ಗಿಡಕ್ಕೈತಲ್ಲ, ಇವಾಗ ಇವಾಗ ನೀರು ಬಿಡಕ್ಕೆ ಸ್ಟಾರ್ಟ್ ಮಾಡಿನ.
ಹ್ಮ್
ಅದು ಗಿಡ ಹಚ್ಚ ಹಚ್ಚಾಗಿ ಬೆಳೆದ್ ನೋಡಿ ಖುಷಿ ಆಗೈತಿ.
ಮಹತ್ವ ಅದೇನು?
ಹ್ಮ್
ಸೊ ಹಂಗಾಗಿ ಆ ಖುಷಿ ಇನ್ನೂ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತಂದು ಹೇಳಿ ಗಿಡ ಹಚ್ಚಕಂತಾನೆ ಇವಾಗ.
ಹ್ಮ್ ಭಾಳ ಒಳ್ಳೆ.
ಪರಿಸರ ಪ್ರೇಮಿ ಜಗನ್ನಾಥ್ಗೆ, ಪರಿಸರ ಪ್ರೇಮಿ ಜಗನ್ನಾಥ್ಗೆ.
ಜೈ ಜೈ ಅಂದ್ರು ಒಳ್ಳೆ ಕೆಲಸ ಮಾಡಂತಾನ ಜಗನ್ನಾಥ, ಗಿಡಕ್ಕೆ ನೀರು ಹಾಕಿ.
ಭಾಳ ದಿನ ಆದ್ಮೇಲೆ, ಭಾಳ ವರ್ಷ ಆದ್ಮೇಲೆ.
ಹ್ಮ್ ಬಿಸಿಲಾರ ಹೆಂಗೈತಿ ನೋಡಿ.
ಹ್ಮ್ ಅದಕ್ಕೆ ಗ್ಲೋಬಲ್ ವಾರ್ಮಿಂಗ್ ಐತಲ್ಲ, ಮಾಡೋಣ.
ಈಗ ನಮ್ಮ ಫುಲ್ ಶಕ್ತಿ ಹಾಕಿ ಅಳಗಾಡ್ಸಕ್ ಕುಂತಾರ ಸಾಗರ್ ಅವರು.
ನೆಕ್ಸ್ಟ್
ಅದು ಮಣ್ಣು ತಗೋದು.
ನೆಕ್ಸ್ಟ್
ನೆಕ್ಸ್ಟ್ ಎರಡನೇ ಡೆಕೋರೇಷನ್ ಗಿಡ. ಇದು ಮಣ್ಣು ಯಾವ್ದು? ಇದು ಮೊರಂ ಮಣ್ಣನ ಇವ್ರು ಹಾಕಿರೋದು.
ಅವ್ರ ಚಲೋ ಹಾಕಿರ್ತಾರೆ ತಡಿ.
ಒಂದ್ ಸ್ವಲ್ಪ ಒಳಗಡೆ.
ಕೋಕೋ ಪಿಟ್, ಆಮ್ಯಾಗ ಮಣ್ಣ, ಅದನ್ನೆಲ್ಲ ಸೇರಿ ಹಾಕಿರ್ತಾರ ಅವ್ರು.
ಹ್ಮ್ ಅದ್ರೊಳಗ ಹೆಲ್ದಿಯಾಗಿ ಬೆಳಿಲಂತೆ.
ಹ್ಮ್ ಹೌದು.
ಇದಾಡ್ರ ಅದು ಮಣ್ಣು ಅದು.
ನಿಧಿ ಅದ.
ಸ್ಟಾರ್.
ವಿಮಲ್ ವಿಮಲ್ ನಿಧಿ. ಅದ್ಯಾವ ಗಿಡ ರೀ?
ಹ್ಮ್ ಇದಕ್ಕೇನೋ ಅಂದಪ್ಪ.
ಯಾವ ಗಿಡ?
ಯಾವ್ದೋ ನೈಂಟಿ ಫೈವ್ ಏನೋ ಐತದ.
ನೈಂಟಿ ಫೈವ್.
ಹಾಂ, ಇದು ಪೇರು.
ಇದು ಪೇರು.
ಇವೆರಡು ಶೋ.
ಶೋಕಿ.
ಇದು ದಾಸವಾಳ ಎರಡು, ಒಂದು ವೈಟ್ ಒಂದು ಪಿಂಕ್.
ಹ್ಞೂ ಹಾಂ, ಬರ್ತಾವನ್ರಿ.
ಇದು ಸ್ನೇಕ್ ಪ್ಲಾಂಟ್. ಇದು ಬುಷ್ ಗ್ರಾಸ್.
ಅದೇನದ ಸ್ನೇಕ್ ಪ್ಲಾಂಟ್?
ಹ್ಞೂ, ಅದು ಲಕ್.
ಇದು ಪಪ್ಪಾಯ.
ಹಾಂ,
ಇದು ನಿಂಬು.
ಲಕ್ ಸಲುವಾಗನ ಹಚ್ತಾರ ಅದನ್ನ ಸ್ನೇಕ್ ಪ್ಲ್ಯಾಂಟ್.
ಯಾವುದು?
ಮನೆಂದ ಅಟ್ಮಾಸ್ಫಿಯರ್ ಐತಲ್ಲ, ಒಂದ್ ಸ್ವಲ್ಪ ಕ್ಲೀನ್ ಆಗಿರಲಿ ಅಂತ.
ಇದು
ಹ್ಞೂ
ಅಲ್ಲ, ಜಗ್ಗ ನೋಡಲ್ಲಿ ಏನ್ ಚಾಲೂ ಅದಾನ.
ಇದೇನದು ಏರ್ ಪ್ಯೂರಿಫೈ ಮಾಡ್ತೈತಿ ಇದು snake plant.
ಹ್ಞೂ ಹ್ಞೂ
Indoor plant, indoor ಒಳಗೂ ಹಾಕೋಬೋದು.
ಅಲ್ಲ, ಜಗ್ಗ ನೋಡಿ ಏನ್ ಚಾಲೂ ಅದಾನ. ಬೇಕಂತ ಪಪ್ಪಾಯ ಗಿಡ ತಂದ ನಾವು.
ಹೌದಾ?
ಬಾಡಿ ತಂಪು ನಂದು, ಒಂದ್ ಸ್ವಲ್ಪ ಹೀಟ್ ಆಗ್ಬೇಕು ಅವಾಗ ಅವಾಗ ಅಂತ.
ಹಾ ಹಾ ಹಾ.
ಹ್ಞೂ, ಹಾಕ್ರಿ. ಗಿಡ ನೆಟ್ಟಾಯ್ತು, ಈಗ ನೀರು ಹಾಕ್ಬೇಕು.